ಒಂದು ಅಳಿಲು ಸೇವೆಯನ್ನು ನಾನು ಮಾಡ್ತಿದ್ದೀನಿ. ಅದನ್ನ ಬಹಳ ಸಮರ್ಪಕವಾಗಿ ನಾನು ನಿಭಾಯಿಸ್ತಿದ್ದೀನಿ ಕೂಡಾಗಿ. ಅದಕ್ಕೋಸ್ಕರ ನಿಮಗೆ ಬಹಳಷ್ಟು ಬಜೆಟ್ ಬೇಕಂತೇನಿಲ್ಲ. ಯಾಕಂದ್ರ ಯಾವಾಗ ನೀವು ನಿಮ್ಮ ಬೆಳೆಗಳಿಗೆ ರಕ್ಷಣೆಯನ್ನು ಮಾಡ್ಬೇಕಂತ ಗಟ್ಟಿ ಮನಸ್ಸು ಮಾಡಿ ನಿಂದಿರ್ತೀರಂದ್ರ ಆ ಪ್ರಕೃತಿ, ಆ ಭೂಮಿ ತಾಯಿ ನಿಮಗ ಬಹಳಷ್ಟು ಸಪೋರ್ಟ್ ಕೊಟ್ಟೆ ಕೊಡ್ತಾವ. ಯಾಕಂದ್ರ ಅದಕ್ಕೆ ಜೀವಂತ ಉದಾಹರಣೆ ನಿಮ್ಮ ಮುಂದೆ ನಾನ ನಿಂತಿದ್ದೀನಿ. ಅದಕ್ಕೋಸ್ಕರ ಯಾವುದೇ ಕೆಲಸ ನಾವು ಮಾಡ್ಬೇಕಾದ್ರ ಮನಸ್ಸೊಳಗೆ ಒಂದು ಅಳಕ್ ಇರಬಾರ್ದು, ಅಯ್ಯೋ ಇದು ಆಗ್ತೈತೋ ಇಲ್ಲೋ, ಇದು ಆಗುದಿಲ್ಲ ಹಂಗಿಲ್ಲ. ಯಾಕಂದ್ರ ನಿಮಗೆ ಸ್ವತಃ ಗೊತ್ತಿದೆ, ಕರ್ನಾಟಕದ ಶ್ರೀಗಂಧಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬಹಳಷ್ಟು ಬೇಡಿಕೆ ಇದೆ. ಆಮೇಲೆ ನಿಮ್ಮ ಭಾಗದ ಭೂಮಿ ಏನದಾವಲ್ಲ, ಬಂಗಾರದ ಭೂಮಿ ಅದಾವ. ನಮ್ಮ ಭಾಗದಲ್ಲಿ ನೂರು ಎಕರೆ ಇರುವುದು ಅಂತ ಭೂಮಿ ಇಲ್ಲ ಐದು ಎಕರೆ ಇರುವಂತ ಭೂಮಿ ಸಮ. ಯಾಕಂದ್ರೆ ಅಷ್ಟೊಂದು ಫಲವತ್ತಾದ ಭೂಮಿ ನಿಮ್ಮಲ್ಲಿ ಐತಿ. ಅದನ್ನ ಒಂದು ರೈಟ್ ವೇ ಒಳಗೆ ಯುಟಿಲೈಸ್ ನೀವು ಮಾಡಬೇಕು. ಪ್ರಾಪರ್ ಪ್ಲಾನಿಂಗ್ is required. ಅಂದ್ರ ಒಂದು ಒಳ್ಳೆ ಪ್ಲಾನಿಂಗ್ ಮಾಡಿ ನೀವು ಮಾಡ್ರಿ. ಸ್ಪೆಷಲಿ ಯಂಗ್ಸ್ಟರ್ಸ್, ಯುವ ಯುವ ಜನರಿಗೆ ನಾನು ಹೇಳೋದು. ಯಾಕಂದ್ರೆ ನಿಮ್ಮ ತಾತ, ಅಪ್ಪ, ಅಮ್ಮ ಈಗ ಸ್ವಲ್ಪ ವೀಕ್ ಆಗಿರ್ತಾರೆ, ಅವರಿಗೆ ಆ ಎಕ್ಸ್ಪೋಜರ್ ಆಗುದಿಲ್ಲ. ಆದ್ರೆ ನೀವು ಮುಂದುವರೆದ ಆ ದೊಡ್ಡಸ್ತನ ನೀವು ತಗೊಂಡು ಒಂದು ವೇ ಒಳಗ ಯಾವ ತರ ನಿಮ್ ಹೊಲ ಮನಿ ಒಳಗ ಶಾರ್ಟ್ ಟರ್ಮ್ ಇನ್ಕಮ್ ಜನರೇಟ್ ಹೆಂಗ್ ಮಾಡಬೇಕು, ಮಿಡ್ ಟರ್ಮ್ ಇನ್ಕಮ್ ಹೆಂಗ್ ಜನರೇಟ್ ಮಾಡಬೇಕು, ಲಾಂಗ್ ಟರ್ಮ್ ಇನ್ಕಮ್ ಜನರೇಟ್ ಹೆಂಗ್ ಮಾಡಬೇಕು, ಅದನ್ನ ನಾನು ನಿಮ್ಗೆ ಚೆಕ್ಔಟ್ ಮಾಡಿ ಹೇಳ್ತೀನಿ. ಒಂದು ಪ್ರಯತ್ನ ನೀವು ಮಾಡ್ತೀರಂದ್ರ ನೀವು ಯಾವುದೇ ಕಾರಣಕ್ಕೂ ಯಾವಾಗೂ ಕಾಲ್ ಮಾಡ್ರಿ, ನಾನು ನಿಮ್ಗೆ ರೈಟ್ ವೇ ಒಳಗೆ ಗೈಡ್ ಮಾಡ್ತೀನಿ. ಆದ್ರೆ ನೀವು ಮುಂದುವರೆದ ಮಾಡುವಂತ ಪ್ರಯತ್ನ ಒಂದು ನೀವೆಲ್ಲ ಮಾಡ್ಬೇಕಂತ ನಾನು ನಿಮ್ಗೆಲ್ಲ ಬೇಡ್ಕೊಂತೀನಿ. ಇದರ ಜೊತೆ ಇನ್ನೊಂದು ಮಾತು ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರ, ಇವತ್ತು ನನ್ನ ಊರು ಇಲ್ಲಿಂದ ಒಂದು ಐದ್ನೂರು ಕಿಲೋಮೀಟರ್ ಆಗ್ತದ. ಆದ್ರ ಇಷ್ಟು ದೂರ ಬರ್ಲಿಕ್ಕೆ ನನ್ಗೆ ಆಗ್ತಿದ್ದಿಲ್ಲ. ನಾ ಮುಂಜಾನೆ ಎಂಟು ಗಂಟೆಗೆ ಬಿಟ್ಟಿನಿ, ಇಲ್ಲಿ ಏಳುವರೆಗೆ ಬಂದೀನಿ. ಆದ್ರ ನನಗೊಂದು ಬಹಳ ಹೆಮ್ಮೆ ಅನಿಸ್ತದೆ ಈ ಊರಿಗೆ ಬರ್ಲಿಕ್ಕೆ. ಇಬ್ರು ಹುಡುಗರು ಈ ಊರಿಂದ ನಮ್ಮ ಊರಿಗೆ ಬಂದಿದ್ರು. ಮೇಡಮ್, ನಾವು ನಿಮಗ ನಮ್ಮ ಊರಿನ ಫಂಕ್ಷನಿಗೆ ಕರೀಲಿಕ್ಕೆ ಬಂದೀವಿ ಅಂತ. ಆ ಹುಡುಗರು ಸಣ್ಣ ವಯಸ್ಸಿತ್ತವ್ರದ್ದು, ಆದ್ರ ನಮ್ಮ ಊರಾಗಿನ ರೈತರಿಗೆ, ಯುವ ಜನರಿಗೆ ನೀವು ಒಂದು ದಾರಿ ತೋರಿಸ್ಬೇಕು ಮೇಡಮ್, ಅವರು ಈ ಥರ ಒಂದು ಫಾರ್ಮಿಂಗ್ ಅಡಾಪ್ಟ್ ಮಾಡಬೇಕು ಅನ್ನೋಂಥ ಒಂದು ಆಸೆ ಇಟ್ಕೊಂಡು ಅವ್ರು ಏನು ಬಂದಿದ್ರು. ನನ್ನ ಮ ನಮ್ಮ ಮನೆಯವರು ಅದು ಭಾಳ ದೂರ ಐತಿ ಬ್ಯಾಡ ಅನ್ಲಿಕ್ಕತ್ತಿದ್ರು. ಆದ್ರೆ ಈ ಎರಡು ಮಕ್ಕಳು ಇಲ್ಲಿಂದ ಅಲ್ಲಿಗೆ ಬಂದು ಈ ಊರಿಗೋಸ್ಕರ, ಈ ಊರಿನ ಏಳಿಗೆಗೋಸ್ಕರ, ಈ ಊರಿನ ಹಿತರಕ್ಷಣೆಗೋಸ್ಕರ ಒಂದು ಪ್ರಯತ್ನವನ್ನು ಏನು ಮಾಡಕತ್ತಾರ, ಅವ್ರಿಗೆ ಮರ್ಯಾದೆ ಕೊಟ್ಟು ನಾನಿಷ್ಟು ದೂರ ಬಂದಿದ್ದು. ಅದಕ್ಕೆ ಇವತ್ತು ಅಂಥ ಒಂದು ಮಕ್ಕಳ ಇವರೊಳಗೆ ಹುಟ್ಟ್ಯಾರಂದ್ರ ನಿಜವಾಗ್ಲೂ ಬಹಳ ದೊಡ್ಡ ಮಾತು. ಯಾಕಂದ್ರ ಇವತ್ತು ನಾಳೆ ನಾವು ನೋಡ್ತೀವಿ, ಯುವಕರು ಬೇರೆ ಬೇರೆ ದಾರಿಯಲ್ಲಿ, ಬೇರೆ ಬೇರೆ ಮಾರ್ಗದಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಮುಂದುವರಿಯಕತ್ತಾರ. ಆದ್ರ ಈ ಹಳ್ಳಿ ಹುಡುಗರು ಇವತ್ತು ಈ ಹಳ್ಳಿಯನ್ನ ಡೆವಲಪ್ ಮಾಡ್ಲಿಕ್ಕೆ, ಈ ಹಳ್ಳಿಯನ್ನ ಆರ್ಥಿಕವಾಗಿ ಸದೃಢ ಮಾಡ್ಲಿಕ್ಕೆ, ಈ ಹಳ್ಳಿಗಳನ್ನು ಮತ್ತೆ ಕೃಷಿಯೆಡೆಗೆ ಒಂದು ಪೋಷಣೆ ಮಾಡ್ಲಿಕ್ಕೆ ಇಂಥ ಒಂದು ಪ್ರಯತ್ನವನ್ನು ಮಾಡ್ಲಿಕ್ಕತ್ತಾರಂದ್ರ ನಿಜವಾಗ್ಲೂ ಆ ಮಕ್ಕಳಿಗೆ ನಾನು ಪಾದ ಮುಟ್ಟಿ ನನ್ನ ನಮಸ್ಕಾರಗಳನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅಂತ ಮಕ್ಕಳು ನಮ್ಮ ತಂದೆ ತಾಯಿಗೆ ಹೊನ್ನ ಕಳಸ ಹೊನ್ನ ಕಿರೀಟ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಅನಿಸ್ತದ. All the best, God bless you. ದೇವ್ರು ಒಳ್ಳೇದ್ ಮಾಡ್ಲಿ ನಿಮಗೆ. ನಿಮ್ಮಂತ ಮಕ್ಕಳು ಎಲ್ಲಾ ಮನೆಯೊಳಗೆ ಹುಟ್ಲಿ, ಎಲ್ಲಾ ಊರೊಳಗ ನಿಮ್ಮಂತ ದೀಪಗಳು ಇನ್ನೂ ಬೆಳಗ್ಲಿ, ಆ ಊರನ್ನು ಬೆಳಗಿಸ್ಲಿ ಅಂತ ನಾನು ಮನಸ್ಸಿನಿಂದ ಹಾರೈಸ್ತೀನಿ. ಇನ್ನೂ ಒಂದು ಮಾತು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ಕರೋನಾ ಬಂದು ಎಲ್ಲಾರ್ದು ಟೈರ್ ಪಂಚರ್ ಆಯ್ತು, ಎಲ್ಲಾರು ಊಟ ಬಟ್ಟಿ ಮೇಲೆ ಊರಿಗೆ ವಾಪಸ್ ಬಂದ್ರು. ಆದ್ರ ಎಲ್ಲಾರ ಮನಿಯೊಳಗ ಮೂರ್ ಹೊತ್ತಿಂದ ಅನ್ನ ಸಾರು ಕೊಟ್ಟಿದ್ ರೈತ, ಮೂರ್ ಹೊತ್ತಿನ ಕಾಯಿಪಲ್ಯ ಕೊಟ್ಟಿದ್ ರೈತ, ಮೂರ್ ಹೊತ್ತಿನ ಹಣ್ಣು ಹಂಪ್ಲು ಕೊಟ್ಟಿದ್ ರೈತ, ಮೂರ್ ಹೊತ್ತಿನ ಹಾಲು ಮೊಸರು ತುಪ್ಪ ಕೊಟ್ಟಿದ್ ರೈತ. ಈ ಜಗತ್ತೊಳಗ ಎಲ್ಲ ಅಳಿಬಹುದು. ನಿಮ್ ಮುಂದ್ ತಗೊಂಬಂದ್ ಹತ್ತು ತೊಲಿ ಬಂಗಾರ ಬೇಕಂದ್ರು ಬೇಕ ಅಂತೀರಿ, ನಿಮ್ ಮುಂದ್ ತಂದು ಒಂದು ಕೋಟಿ ರೂಪಾಯಿ ಕೊಟ್ರು ಬೇಕ ಅಂತೀರಿ. ಸಾಕನ್ನೋದು ಅನ್ನ ಸಾರ್ ಮಾತ್ರ. ಯಾವ್ದು ಸಾಕಂತೀರಿ ಅದು ಉಳಿತದ, ಯಾವ್ದು ಬೇಕಂತೀರಿ ಅದು ಅಳಿತದ. ಈ ಜಗತ್ತೊಳಗೆಲ್ಲ ಮುಳುಗ್ಬೋದು, ಅನ್ನ ಮುಳುಗೋದಿಲ್ಲ. ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತ ಅವನಿಗೆ ಯಾವತ್ತಿಗೂ ದೇವ್ರು ಒಂದ್ ರೊಟ್ಟಿ ಕೊಟ್ಟೆ ಕೊಡ್ತಾರ. ಯಾಕಂದ್ರೆ ಒಂದು ಆಫೀಸರ್ ಮನೆಗೆ ಹೋಗ್ರಿ, ಅವನು ಒಂದ್ ಗುಟಕ್ ನೀರ್ ಕೊಡ್ಬೇಕಂದ್ರೆ ಹೊಲಸ್ ಮುಖ ಮಾಡ್ತಾನ. ಆದ್ರೆ ಒಂದ್ ರೈತನ ಮನಿಯೊಳಗ ಅವನಿಗೆ ಊಟ ಇಲ್ಲಂದ್ರು ನೀವು ಬಂದವರಿಗೆ ಹೊಟ್ಟಿ ತುಂಬ ಊಟ ಮಾಡಿಸಿ ಒಂದ್ ಗ್ಲಾಸ್ ತಣ್ಣನ್ ಮಜ್ಗಿ ಕೊಟ್ಟು ತನ್ನ ಮನಿ ಪರ ಕಟಾಂಜನ್ ಮೇಲೆ ಮಕ್ಕಳಿಗೆ ದಾರಿ ಕೊಡ್ತಾನ, ಜಾಗ ಕೊಡ್ತಾನ, ಅದು ರೈತ. ಅಂತ ರೈತರ ನಾವು ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದ. ಆಮೇಲೆ ಇದ್ರ ಜೊತೆ ಇನ್ನೂ ಒಂದ್ ಮಾತು ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರ, ಈ ಜಗತ್ತೊಳಗೆ ಎಲ್ಲಕ್ಕಿಂತ ಸೌಕಾರ ಯಾರಾದ್ರೂ ಅದಾರ ಅಂದ್ರೆ ರೈತರ ಅದಾರ. ಯಾಕಂದ್ರೆ ಸಿಟಿ ಒಳಗ ಹನ್ನೆರಡು ನೂರ್ ಎರಡೂವರೆ ಸಾವಿರ ಫೀಟ್ ಮನಿ ಕಟ್ಟಿ ಮೆರ್ಯಾಕತ್ತಾರ ಎಲ್ಲಾರು. ಆದ್ರೆ ಒಂದ್ ಎಕರೆ ಅಂದ್ರ ನಲವತ್ತು ಗುಂಟೆ, ಒಂದ್ ಗುಂಟೆ ಅಂದ್ರೆ ಒಂದ್ ಸಾವಿರ ಸ್ಕ್ವೇರ್ ಫೀಟ್. ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ ಒಡೆಯ ಈ ಜಗತ್ತೊಳಗೆ ಯಾರಾದ್ರೂ ಅಂದ್ರೆ ರೈತನೇ. ಯಾಕಂದ್ರೆ ಒಂದು ಆಫೀಸರ್ ಇರ್ಬೋದು, ಅವನಿಗೆ ಯಾರು ಲ್ಯಾಂಡ್ ಲಾರ್ಡ್ ಅನ್ನೋದಿಲ್ಲ. ಆದ್ರೆ ಒಂದೇ ಎಕರೆ ಹೊಲ ಇದ್ರು we are land lords, ನಮಗ್ ಜಮೀನ್ದಾರ ಅಂತಾರ. ಅದಕ್ಕ ಈ ಜಗತ್ತೊಳಗೆ ಯಾರಾದ್ರೂ ಎಲ್ಲಕ್ಕಿಂತ ಸೌಕಾರ ಯಾರಾದ್ರೂ ಅದಂದ್ರೆ ರೈತರ ಅದಾರ. ಯಾಕಂದ್ರೆ ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತ್ರ ನಾವು ಜಗತ್ತಿಗೆ ಹಾಕ್ತೀವಿ, ಬೇಡುವುದಿಲ್ಲ ನಾವ್ ಯಾವತ್ತು. ಎಲ್ಲಕ್ಕಿಂತ ಸ್ವಾಭಿಮಾನಿ ಈ ಜಗತ್ತೊಳಗೆ ಯಾರಾದ್ರೂ ಅಂದ್ರೆ ರೈತನೇ ಅದಾನ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಧರ್ಮ ಮತ್ತು ಕರ್ಮ ಈ ಜಗತ್ತೊಳಗೆ ಯಾರಾದ್ರೂ ಮೇಲೆ ನಿಂತಾವಂದ್ರ ರೈತರ ಮೇಲೆ ನಿಂತಾವ್. ಯಾಕಂದ್ರೆ ಒಂದ್ ಇಂಜಿನಿಯರ್ ಸ್ಟ್ರೈಕ್ ಮಾಡಿದ್ರು ಜಗತ್ತು ನಡೀತದ, ಒಂದು ಡಾಕ್ಟರ್ ಸ್ಟ್ರೈಕ್ ಮಾಡಿದ್ರು ಜಗತ್ತು ನಡೀತದ. ಆದ್ರ ಒಂದ್ ಅನ್ನದಾತ ಹಿಂಗಾರಿ ಮುಂಗಾರಿ ಒಂದ ಬೆಳಿಲಿಲ್ಲ ಅಂದ್ರ ಜಗತ್ತು ಅಳ್ಳಾಡ್ ಹೋಗ್ತದ. ಅದಕ್ಕ ಎಲ್ಲಕ್ಕಿಂತ ಶಕ್ತಿಶಾಲಿ ಜಗತ್ತೊಳಗೆ ಯಾರಾದ್ರೂ ಅದಾರ ಅಂದ್ರೆ ರೈತರೇ ಅದಾರ.
ಅದಕ್ಕೆ ಸರ್ವಜ್ಞ ಹೇಳ್ತಾನ, ಮಕ್ಕಳಿಲ್ಲದ ಮನೆ, ಲೆಕ್ಕವಿಲ್ಲದ ಬೇಹಾರ, ಒಕ್ಕಲಿಲ್ಲದ ಊರು, ಈ ಮೂರು ದುಃಖ ಕಾಣೆಂದ ಸರ್ವಜ್ಞ. ಯಾವ ಊರೊಳಗೆ ಒಕ್ಕಲಿಗನಿಲ್ಲ ಅಲ್ಲಿ ಲಕ್ಷ್ಮಿ ಇರುವುದಿಲ್ಲ, ಅಲ್ಲಿ ಸರಸ್ವತಿ ಇರುವುದಿಲ್ಲ, ಅಲ್ಲಿ ಸುಖ ಶಾಂತಿ ಸಮಾಧಾನ ಏನೂ ಇರುವುದಿಲ್ಲ. ಯಾವ ಊರೊಳಗೆ ಒಕ್ಕಲಿಗನಿರ್ತಾನೆ ಅಲ್ಲಿ ಸುಖ ಶಾಂತಿ ಸಮಾಧಾನ ಸಮೃದ್ಧಿ ಎಲ್ಲ ಇರ್ತದ. ಅಂತ ಒಕ್ಕಲಿಗರು, ಅಂತ ರೈತರು, ಅಂತ ಭೂಮಿ ತಾಯಿಯ ಚೊಚ್ಚಲ ಮಕ್ಕಳು ನಾವಂತ ಹೇಳಲಿಕ್ಕೆ ನನ್ಗೆ ಬಹಳ ಹೆಮ್ಮೆ ಅನಿಸ್ತದ. ನಿಮಗೂ ಹೆಮ್ಮೆ ಅನಿಸ್ಬೇಕು. ಯಾಕಂದ್ರೆ ಯಾರ ಕಡೆನೂ ಪಾಪ ಅನಿಸ್ಕೊಳ್ಳಿಕ್ ಹೋಗ್ಬೇಡ್ರಿ. ಪಾಪ ಅನಿಸ್ಕೊಳ್ಳೋನಿಗೆ ಬರೇ ದಯೆ ಮತ್ತೆ ಕನಿಕರ ಸಿಗ್ಬೋದು, ಅಧಿಕಾರ ಮತ್ತೆ ಹಕ್ಕು ಸಿಗುವುದಿಲ್ಲ. ನಿಮ್ಮ ಅಧಿಕಾರ ಮತ್ತೆ ಹಕ್ಕು ನಿಮಗ್ ಬೇಕಂದ್ರ ಆ ಮಣ್ಣನ್ನ ನಂಬಿ ದುಡಿರಿ. ಯಾಕಂದ್ರ ಈ ಜಗತ್ತೊಳಗೆ ಎಲ್ಲಾರು ನಿಮಗ್ ಕೈ ಕೊಡ್ಬೋದು, ಕೈ ಬಿಡ್ಬೋದು, ಆದ್ರೆ ಮಣ್ಣು ನಿಮ್ ಕೈ ಬಿಡುವುದಿಲ್ಲ. ನೀವು ಕಷ್ಟಪಟ್ಟು ದುಡಿದ್ರ ನೀವು ಹಾಕಿದಂತ ದುಡ್ಡಿಗೆ ಬಡ್ಡಿ ಸಂಗಾಟ ನಿಮ್ ರೊಕ್ಕ ವಾಪಸ್ ಕೊಡ್ತಾಳ ಅಂತ ತಾಯಿ ಈ ಜಗತ್ತೊಳಗೆ ಯಾರಾದ್ರೂ ಅದಾಳಂದ್ರ ಆ ಭೂಮಿ ತಾಯಿ ಮಾತ್ರ. ಅದಕ್ಕೋಸ್ಕರ ನಾನೀಗೂ ಒಂದೇ ಮಾತು ಹೇಳ್ತೀನಿ ನಿಮ್ಗೆ, ಆ ಮಣ್ಣನ್ನ ನಂಬಿ ಬಿದ್ದವ್ರು ಯಾರೂ ಇಲ್ಲ. ಅದಕ್ಕೆ ಬೇಕಾಗಿದ್ದು ಒಂದೇ, ತಾಳ್ಮೆ ಇರಬೇಕು. ತಾಳಿದವನು ಬಾಳಿಯಾನು. ಅದಕ್ಕೋಸ್ಕರ ಎಲ್ರು ಹೇಳ್ತಾರೆ.